ಕಣ್ಣು ಹೋಗಿದೆ, ಕಣ್ಣು ಕಳೆದುಕೊಂಡು ಭವಿಷ್ಯ ಹಾಳಾಗಿದೆ. ನಮಗೆ ನ್ಯಾಯ ಕೊಡುವುದನ್ನ ಬಿಟ್ಟು ಅವರಿಗೆ ನ್ಯಾಯ ಬೇಕು ಅಂತ ಪ್ರತಿಭಟನೆ ಮಾಡುತ್ತಿದ್ದಾರಲ್ಲ, ಅವರು ಮಾಡಿರುವ ಘನಂದಾರಿ ಕೆಲಸಕ್ಕೆ ಅವರಿಗೆ ಏನು ನ್ಯಾಯ ಬೇಕು ಎಂದು ಚಿಂತಾಮಣಿಯಲ್ಲಿ ವಿದ್ಯಾರ್ಥಿ ಯಶವಂತ್ ತಾಯಿ ಪ್ರಶ್ನಿಸಿದ್ದಾರೆ.
ತಾಲೂಕಿನ ಯಾಗವಕೋಟೆ ಸರ್ಕಾರಿ ಶಾಲೆಯ 7ನೇ ತರಗತಿ ಯಶವಂತ್ ಎಂಬ ವಿದ್ಯಾರ್ಥಿಗೆ ಶಿಕ್ಷಕಿಯ ಕೋಲೇಟಿನಿಂದ ಕಣ್ಣು ಕಳೆದು ಹೋಗಿದ್ದು, ಈ ಕುರಿತು ಪೋಷಕರು ಬಟ್ಲಹಳ್ಳಿ ಠಾಣೆಯಲ್ಲಿ ದೂರು ನೀಡಿದರು. ಆದರೆ ದೂರು ದಾಖಲಿಸದೆ ನಿರ್ಲಕ್ಷ್ಯ ವಹಿಸಿದ ವಿಷಯವನ್ನ ತಿಳಿದು ಪೊಲೀಸರನ್ನ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ತರಾಟೆಗೆ ತೆಗೆದುಕೊಂಡು ದೂರು ದಾಖಲಿಸಿ ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ದಾಖಲಿಸಿದರು. ಎಫ್ಐಆರ್ ದಾಖಲಿಸಿದ್ದನ್ನ ಪ್ರಶ್ನಿಸಿ ಸರ್ಕಾರಿ ನೌಕರರು ಪ್ರತಿಭಟನೆ ಹಮ್ಮಿಕೊಂಡು ನೌಕರರಿಗೆ ನ್ಯಾಯ ಕೊಡಿಸಲು ಒತ್ತಾಯಿಸಿದ್ದನ್ನ ಖಂಡಿಸಿ ಸಂತ್ರಸ್ತ ವಿದ್ಯಾರ್ಥಿ ಪೋಷಕರು ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ, ಮಗುವಿಗೆ ಶಿಕ್ಷಕಿ ಹೊಡೆದಿರೋದ್ರಿಂದ ಕಣ್ಣು ಹೋಗಿದೆ, ನಮಗೆ ನ್ಯಾಯ ಬೇಕಾ, ಕೋಲಿನಿಂದ ಹೊಡೆದು ಕಣ್ಣು ಕಳೆದು ಹಾಕಿರುವ ಶಿಕ್ಷಕಿಯೇ ನ್ಯಾಯ ಬೇಕಾ ಅಂತ ಪ್ರಶ್ನಿಸಿದ್ರು. ಇಂತಹ ಘನಂದಾರಿ ಕೆಲಸಕ್ಕೆ ಅವರಿಗೆ ಏನು ನ್ಯಾಯ ಬೇಕು ಅಂತ ಸರ್ಕಾರಿ ನೌಕರರ ವಿರುದ್ಧ ಪೋಷಕರು ರೊಚ್ಚಿಗೆದ್ರು.
ಮಾಡ್ಬೇಕು ಸರ್, ಅವ್ರು ಮಾಡಿರೋ ತಪ್ಪು. ಕಾನೂನು ಪ್ರಕಾರ ಜಡ್ಜು ಏನ್ ತೀರ್ಮಾನ ಕೊಡ್ತಾರೆ ಅದ್ರ ಮೇಲೆ ಆಗ್ಲಿ ಬಿಡಿ ಸರ್. ಇದೆಲ್ಲ ಯಾಕೆ ಮಾಡ್ಬೇಕು, ಯಾಕೆ ಮಾಡ್ಬೇಕು ಸರ್? ಅವರು ನನಗೆ ಉತ್ತರ ಕೊಡ್ಬೇಕು. ನನ್ನ ಮಗುಗೆ ಈ ತರ ಆದಾಗ ಸಹಾಯ ಮಾಡಿದ್ದೀನಿ ಅಂತ ಸ್ಕೂಲ್ ಮಾಸ್ಟರ್ಸ್ ಎಲ್ಲ ಹೇಳ್ತಾ ಇದಾರಲ್ವಾ, ಅವ್ರು ಯಾಕೆ ಸಹಾಯ ಮಾಡ್ಬೇಕು? ಪರ್ಸನಲ್ ಸಹಾಯ ಮಾಡುವಂತ ಅವಶ್ಯಕತೆ ಅವ್ರಿಗೇನಿತ್ತು? ನಮ್ಗಂತ, ನಮ್ ಬರೋ ಮಕ್ಕಳಿಗಂತಾನೆ ಡಿಪಾರ್ಟ್ಮೆಂಟ್ಗಳಿದಾವಲ್ಲ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳೆಲ್ಲ, ಅವ್ರಿಗೆಲ್ಲ ಯಾಕೆ ಇನ್ಫಾರ್ಮ್ ಮಾಡ್ಬಾರ್ದು? ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು? ನಾವೇ ಪಬ್ಲಿಕ್ ಬರೋವರೆಗೂ ಅವ್ರು ಯಾಕೆ ಬಂದಿಲ್ಲ? ಯಾಕೆ ಸರ್ ಬಂದಿಲ್ಲ? ಅದಕ್ಕೆ ನನ್ಗೆ ಉತ್ತರ ಬೇಕು ಇವಾಗ. ಕೊಡ್ಲಿ ಅವ್ರು ಬಂದು, ಅವ್ರು ನೌಕರ ಸಂಘದವ್ರು ಯಾರ್ಯಾರಿದ್ದಾರೆ ಅವರೆಲ್ಲ ಬಂದು ಅದ್ರ ಬಗ್ಗೆ ಉತ್ತರ ಕೊಡ್ಲಿ ನನ್ಗೆ ಇವಾಗ. ಯಾಕೆ ಅವ್ರು ಪಬ್ಲಿಕ್ ಮಾಡಿಲ್ಲ? ಯಾಕೆ ಹೇಳಿ? ಅವ್ರು ಮಾಡಿರೋ ತಪ್ಪು ಮುಚ್ಚಾಕೋಕ್ಕೋಸ್ಕರ 40,000 ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಒಪ್ಕೊಂಡಿದ್ದಾರೆ, ನ್ಯಾಯ ಪಂಚಾಯತಿ ಮಾಡಿದ್ದಾರೆ, ಅಲ್ಲೆಲ್ಲ ಒಪ್ಕೊಂಡಿದ್ದಾರೆ, ಹಾಸ್ಪಿಟಲ್ ಬಂದಿದ್ದಾರೆ, ಅಲ್ಲಿ ಒಪ್ಕೊಂಡಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲೂ ಒಪ್ಕೊಂಡಿದ್ದಾರೆ, ಎಲ್ಲಿ ಸಬ್ ಇನ್ಸ್ಪೆಕ್ಟರ್ ಮುಂದೆ ಒಪ್ಕೊಂಡಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಮುಂದೆನೂ ಒಪ್ಕೊಂಡಿದ್ದಾರೆ. ಅವ್ರು ಯಾಕೆ ಇದೆಲ್ಲ ಟೆನ್ಷನ್ ತಗೊಬೇಕಾಗಿತ್ತು? ಅವ್ರಿಗೇನು ತಪ್ಪಿಲ್ಲ ಅಂದ್ಮೇಲೆ ಅವ್ರು ಇನ್ಫಾರ್ಮ್ ಮಾಡ್ಬೇಕಾಗಿತ್ತು ಮೇಲಧಿಕಾರಿಗಳಿಗೆಲ್ಲ. ಯಾಕೆ ಮಾಡ್ಲಿಲ್ಲ? ನಾನೇ ಬಂದು ಪಬ್ಲಿಕ್ ಬರೋರ್ಗು ಯಾಕೆ ಸುಮ್ನಿದ್ರು ಸರ್ ಅವರು? ಯಾಕೆ ಸುಮ್ನಿದ್ರು? ಅವತ್ತು ನನ್ನ ಮಗು ಹೊಡೆದಿದ್ದ ದಿವಸ ಕರ್ಕೊಂಡು ನಾವು ಕಣ್ಣಾಸ್ಪತ್ರೆ ತೋರ್ಸ್ಬೇಕಾಗಿತ್ತು, ಯಾಕೆ ತೋರ್ಸಿಲ್ಲ? ಅವ್ರ ಮಕ್ಳಾಗಿದ್ರೆ ಸುಮ್ನೆ ಇರ್ತಾ ಇದ್ರಾ? ಸುಮ್ನೆ ಇರ್ತಾರೇನು ಸರ್ ಅವರು? ನನ್ ಮಗುಗ್ ಆಗಿರೋ ಅನ್ಯಾಯ ಅವ್ರು ನನ್ಗೆ ಉತ್ತರ ಕೊಡ್ಬೇಕು ಇವಾಗ. ನನ್ ಮಗು ಫಸ್ಟ್ ಹೆಂಗಿತ್ತು ಹಂಗ ಆಗ್ಬೇಕು, ಇಲ್ಲಾಂದ್ರೆ ನಾನು ಸುಮ್ನೆ ಬಿಡಲ್ಲ ಸರ್. ಇದನ್ನ ಯಾರಾದ್ರೂ ಸರಿಯಾಗಿ ನೋಡಿದಾರಂದ್ರೆ ನಾನು, ನನ್ ಮಗು, ನನ್ ಗಂಡ ಇಲ್ಲೇ ಪೆಟ್ರೋಲ್ ಹಚ್ಕೊಂಡು ನಾವು ಸುಟ್ಕೊಂಡ್ ಬಿಡ್ತೀವಿ. ನಂಗ್ ನ್ಯಾಯ ಬೇಕೇ ಬೇಕು. ಬರ್ಲಿ, CM ಬರ್ಲಿ, DC ಬರ್ಲಿ, AC ಬರ್ಲಿ, ಎಲ್ರು ಇಲ್ಲಿ ಬರ್ಲಿ. ನನ್ಗಾಗಿರೋ ಅನ್ಯಾಯ ಅವ್ರಿಗೆ ಏನ್ ಪನಿಷ್ಮೆಂಟ್ ಕೊಡ್ತಾರೆ ನಂಗೆ ಅದ್ ಬೇಕಾಗಿಲ್ಲ. ನನ್ಗೆ.
ಸರ್ಕಾರಿ ನೌಕರರ ವರ್ತನೆ ಖಂಡಿಸಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಕುಳಿತ ವಿದ್ಯಾರ್ಥಿ ಮತ್ತು ಪೋಷಕರನ್ನ ಪ್ರತಿಭಟನೆ ಕೈಬಿಡುವಂತೆ ಪೊಲೀಸರು ಮನವೊಲಿಸಿದ್ರು. ಆದರೆ ಪೊಲೀಸರ ಮನವಿಗೆ ಬಗ್ಗದ ಪೋಷಕರು ಅನ್ಯಾಯ ಆಗಿರುವುದು ನಮಗೆ, ನೌಕರರಿಗೆ ಅಲ್ಲ, ಅವರ ಪ್ರತಿಭಟನೆ ನಿಲ್ಲಿಸಿದ್ರೆ ನಾವು ವಾಪಸ್ ಪಡಿತೀವಿ, ಇಲ್ಲವಾದ್ರೆ ಇಲ್ಲ ಅಂತ ಪಟ್ಟು ಹಿಡಿದ್ರು. ಯಗವಕೋಟೆ ಸರ್ಕಾರಿ ಶಾಲೆ ವಿದ್ಯಾರ್ಥಿ ಕಣ್ಣು ಕಳೆದುಕೊಂಡ ಪ್ರಕರಣದಲ್ಲಿ ನ್ಯಾಯ ಬೇಕು ಅಂತ ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಿದ್ದನ್ನ ವಿರೋಧಿಸಿ ವಿದ್ಯಾರ್ಥಿಯ ಪೋಷಕರು ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿ ಕುಳಿತು ಕಣ್ಣು ಕಳೆದುಕೊಂಡ ತಮ್ಮ ಮಗುವಿಗೆ ನ್ಯಾಯ ದೊರಕಿಸಿಕೊಡುವಂತೆ ಕೋರಿದ್ರು. ಈ ವೇಳೆ ಪೊಲೀಸರು ಎರಡು ಪ್ರತಿಭಟನೆಗಳು ಒಂದೆಡೆ ಇದ್ದಿದ್ದರಿಂದ ಪೊಲೀಸರಿಗೆ ಸ್ವಲ್ಪ ಮಟ್ಟಿಗೆ ತಲೆನೋವು ಆಗಿ ಪರಿಣಮಿಸಿತ್ತು. ಅಲ್ಲದೆ ಪೋಷಕರನ್ನ ಪ್ರತಿಭಟನೆ ಕೈಬಿಡಲು ಕೋರಿದ್ರು. ಪೊಲೀಸರ ಮಾತಿಗೆ ಸೊಪ್ಪು ಹಾಕದ ಪೋಷಕರು ನೌಕರರ ಪ್ರತಿಭಟನೆ ಮುಗಿಯುವವರೆಗೂ ಅಲ್ಲೇ ಕುಳಿತು ಪ್ರತಿಭಟಿಸಿದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.